ಅಲ್ಲಿಂದ ಇದುವರೆಗೆ ಮನೆ ಮುಗಿಸ್ದೆ, ಮನೆಯಿಂದ ಸ್ಕೂಲ್ ಮುಗಿಸ್ದೆ, ಸ್ಕೂಲಿಂದ ಶಿರ್ಡಿ ಸಾಹೇಬನ ಬಾಬಾನ ಒಂದು ಪ್ರತಿಷ್ಠಾಪನೆ ಮಾಡಬೇಕು, ದೇವಸ್ಥಾನ ಕಟ್ಟಬೇಕು ಅಂತೇಳಿ ಸಂಕಲ್ಪ ಮಾಡ್ತಾನೆ. ಅದ್ರ ಪ್ರಕಾರ ದೇವಸ್ಥಾನವನ್ನು ಸಹ ಕಟ್ತಾ ಹೋಗ್ತಾನೆ. ಈಗ ಪ್ರತಿಯೊಂದು ಆಯಿತು. ಆಗ DK ಸಾಹೇಬರ, ಸರ್ ನೀವು ದಯಮಾಡಿ ಬರಬೇಕು ನನ್ನ ಸ್ಕೂಲ್ ಉದ್ಘಾಟನೆಗೆ, ಖಂಡಿತವಾಗಿ ಬಂದೇ ಬರ್ತೀನಿ ಕಣ, ಎಲ್ಲೇ ಇರಲಿ ನಾನು ಬಂದು ಉದ್ಘಾಟನೆ ಮಾಡ್ತೀನಿ ಅಂತ ಹೇಳ್ತಾರೆ. ಅದ್ರ ಪ್ರಕಾರ ಇವತ್ತು ಬಂದಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಹಾಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಹೋಗ್ತೇನೆ.
ಜೀವನದಲ್ಲಿ ಬಹಳ ಮಹತ್ವದ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏಕೆ ಅಂತಂದರೆ ಈ ದಿನವನ್ನು ನೋಡಲಿಕ್ಕೆ ಸುಮಾರು 23 ವರ್ಷಗಳ ಕಾಲ ನಾನು ಕಾಯಬೇಕಾಯಿತು. ಏನಕ್ಕಪ್ಪ ಅಂತಂದರೆ 2002ರಲ್ಲಿ ನನ್ನ ಜೀವನದಲ್ಲಿ ಬಹಳ ಬಹಳ ನೋವಿನ ಸಂಗತಿ, ನೋವಿನ ದಿನಗಳವು. ಏಕೆ ಅಂತಂದರೆ ನನ್ನ ತಂದೆ MN ಮಂಚೇಗೌಡರು ಅಂತೇಳಿ ಶಿಕ್ಷಕರಾಗಿದ್ದರು. ಹಾಗೂ ನನ್ನ ಒಡಹುಟ್ಟು ಅಣ್ಣ ಒಬ್ಬರಿದ್ರು, ನಾರಾಯಣಗೌಡ ಅಂತೇಳಿ. ಇಬ್ಬರು ಆ ವರ್ಷದ ಒಂದೇ ವರ್ಷದಲ್ಲಿ 2002ರಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾಗ್ತದೆ. ಆಘಾತ ಆಗ್ತದೆ, ತಡೆಯಲಾರದಷ್ಟು ನೋವಾಗ್ತದೆ. ಆದರೂ ಸಹ ದೈವ ಸಂಕಲ್ಪ, ಮಲೆ ಮಹಾದೇಶದ ಒಂದು ಆಶೀರ್ವಾದ, ಶಿರಡಿ ಸಾಯಿಬಾಬನ ಒಂದು ಆಶೀರ್ವಾದ, ಅದರ ನೋವಿನಿಂದ ಪುಟಿದೇಳುವ ಶಕ್ತಿಯನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಅವತ್ತು ನಗರಾಭಿವೃದ್ಧಿ ಸಚಿವರಾಗಿದ್ದರು, ಅವರು ತುಂಬ್ತಾ ಹೋಗ್ತಾರೆ. ನಮ್ಮ ತಂದೆ ತಿರ್ಕೊಂಡಾಗ ಒಂದು ಶಪಥ ಮಾಡ್ತಾರೆ, ಅಂದರೆ ಒಂದು ವಾಗ್ದಾನ ಸಂಕಲ್ಪ ಮಾಡ್ತಾನೆ, ನಮ್ಮ ಹಳ್ಳಿಯಲ್ಲಿ ನಮ್ಮ ತಂದೆಯ ಹೆಸರಲ್ಲಿ ಒಂದು ಸ್ಕೂಲ್ನ ಕಟ್ಟಬೇಕು ಅಂತ ಯೋಚನೆಯನ್ನು ಮಾಡ್ತಾ ಹೋಗ್ತಾನೆ. ಆ ಯೋಚನೆಯ ಫಲ 23 ವರ್ಷಗಳ ನಂತರ ಕೈಗೊಡ್ತು. ಆದ್ರಿಂದ ಈ ದಿನವನ್ನು ನಾನು ಬಹಳ ನನ್ನ ಜೀವನದಲ್ಲಿ ಮತ್ತೆಂದೂ ಮರೆಯದ, ಇನ್ನು ಮತ್ತೆ ಇಂಥ ದಿನ ಬರೋದಿಲ್ಲ, ಇನ್ನು ಬಂದೂ ಇಲ್ಲ. ಈ ದಿನ ಉಪಮುಖ್ಯಮಂತ್ರಿಗಳ ಸಾನ್ನಿಧ್ಯದಲ್ಲಿ, ಅವರ ಒಂದು ಸಮ್ಮುಖದಲ್ಲಿ ಹಾಗೂ ಎಲ್ಲ ಮುಖಂಡರ ಸಮ್ಮುಖದಲ್ಲಿ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಎಲ್ಲ ಹಿರಿಯರ, ಎಲ್ಲ ನನ್ನ ಬಂಧುಗಳಿದ್ದೀರ, ಒಂದು ಶಾಲೆಯನ್ನ ನಮ್ಮ ಹಳ್ಳಿಯ ಜನಕ್ಕೆ ತೆರೆದಿರುವ ದಿನ ಬಂದಿದೆ. ನಮ್ಮ ತಂದೆಗೆ ಏನು ಅವತ್ತು ನಾನು ಸಂಕಲ್ಪ ಮಾಡಿದ್ನೋ, ವಾಗ್ದಾನ ಕೊಟ್ಟಿದ್ನೋ, ಆ ದಿನವನ್ನ ಇವತ್ತು ನಾನು ನೋಡ್ತಾ ಇದ್ದೇನೆ. ನೀವೆಲ್ಲರೂ ಅದಕ್ಕೆ ಸಾಕ್ಷಿಯಾಗಿದ್ದೀರಾ. ಈ ಒಂದು ಸಾಹೇಬರು ಯಾವಾಗ ಹೇಳ್ತಾ ಇರ್ತಾರೆ, ಸಾಕ್ಷಿ ಗುಡ್ಡೆ ಇರಬೇಕು ಜೀವನದಲ್ಲಿ, ಮನುಷ್ಯ ಹುಟ್ಟಿದ ಮೇಲೆ ಒಂದು ಸಾಕ್ಷಿ ಗುಡ್ಡೆ ಇರಬೇಕು ಅಂತ ಹೇಳ್ತಾ ಹೋಗ್ತಾರೆ. ಆದ್ರೂ ನಮ್ಮ ಸಾಹೇಬರು ಹೇಳ್ತಕ್ಕಂಥ ವಿಚಾರಗಳು ನನಗೆ ಯಾವಾಗ ನೆನಪು ಬರ್ತಾ ಇರ್ತದೆ. ಆ ಒಂದು ಸಾಕ್ಷಿ ಗುಡ್ಡೆಯನ್ನು ನಾನು ನನ್ನ ಹಳ್ಳಿಯಲ್ಲೇ ಕಟ್ಟಬೇಕು, ನನ್ನ ಗ್ರಾಮದಲ್ಲೇ ಕಟ್ಟಬೇಕು, ನನ್ನ ಹುಟ್ಟಲ್ಲೇ ಕಟ್ಟಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೆ. ಆ ಸಂಕಲ್ಪ ಫಲ ಇವತ್ತು ಇದಾಗಿದೆ. ಇದಕ್ಕೆ ಸಾಕಷ್ಟು ಜನ ಕೈ ಜೋಡಿಸಿದ್ದಾರೆ. ಅದರ ಮೊದಲನೇದಾಗಿ ನಮ್ಮ ಇವತ್ತು ಏನು ನಮ್ಮ ಮುಂದೆ ಇವತ್ತು ಶಾಲೆಯನ್ನು ಉದ್ಘಾಟಿಸಿ ಇದು ಮುಖ್ಯ ಅತಿಥಿಗಳಾಗಿ, ಮುಖ್ಯ ಉದ್ಘಾಟಕರಾಗಿ ಕಾರ್ಯ ಆಗಮಿಸಿದರೋ Dk Shivakumar ಸಾಹೇಬರು, ಅವರು ತನ್ನ ಶಕ್ತಿಯನ್ನು ತುಂಬುತ್ತಾ ಹೋಗ್ತಾರೆ. ಯಾಕೆಂತಂದ್ರೆ 2002ರಲ್ಲಿ ನಾನು ತಂದೆ ಕಂಡಾಗ, ನಮ್ಮ ಅಣ್ಣ ತಿರ್ಕೊಂಡಾಗ ಅವರು ನಮಗೆ ಕಾರವಾರಕ್ಕೆ ಒಂದು ಕಮಿಷನರ್ ಆಗಿ, ಕೂಡ ಕಮಿಷನರ್ ಆಗಿ ನಮಗೆ ಡೆಪ್ಯುಟೇಷನ್ ಕೊಡಿಸಿರ್ತಾರೆ. ಆ ಟೈಮಲ್ಲಿ ನಮಗೆ ತಂದೆ ತಾಯಿ, ತಂದೆ ಮತ್ತು ಅಣ್ಣ ಜೊತೆಲಿರ್ತಾರೆ. ಆಗ DK ಸಾಹೇಬರು ನಗರಾಭಿವೃದ್ಧಿ ಸಚಿವರಾಗಿರ್ತಾರೆ. ಆವಾಗ ಅವ್ರ ಹತ್ರ ನಾನು ಸುಮಾರು ಕೇಳ್ಕೊಳ್ತಾನೆ, ಸರ್ ಈ ಥರ ಇದೆ ಅಂತೇಳಿ. ಅವ್ರಿಗೆ ಸಂಬಂಧಿಕರಿದ್ದು ಅವ್ರ ಮುಖಾಂತರ ಹೇಳ್ತಾನೆ, ಸರ್ ನಮಗೆ ಭಾಳ ತೊಂದರೆ ಇದೆ, ದಯವಿಟ್ಟು ಸ್ವಲ್ಪ ಟ್ರಾನ್ಸ್ಫರ್ ಮಾಡ್ಕೊಡಿ, ಈ ಕಡೆ ಎಲ್ಲಾದ್ರೂ ಸಿಕ್ಕರೆ ನನಗೆ ಟ್ರಾನ್ಸ್ಫರ್ ಮಾಡ್ಕೊಡಿ ಅಂತ ಕೇಳ್ಕೊಳ್ತಾನೆ. ಆಗ ಅವ್ರು ಒಂದ್ಸರಿ ಸಾಹೇಬ್ರ ಹತ್ರ ಅವ್ರು ಹೋಗ್ತಾರೆ, ಈಗ ರಾಮಕೃಷ್ಣಗೆ ಟ್ರಾನ್ಸ್ಫರ್ ಬೇಕಂತೆ, ದಯವಿಟ್ಟು ಸ್ವಲ್ಪ ಮಾಡ್ಕೊಡಿ ಅಂತ ಹೇಳ್ತಾರೆ. ಅವನ್ನ ಮೇಲೆ ಬರ್ಲಿಕ್ಕೆ ಹೇಳು ಅಂತೇಳಿ ಅವ್ರ ಮನೇಲಿ ಕರ್ಸ್ಕೊಳ್ತಾರೆ. ಆಗ ಏನೋ ಎಲ್ಲಿದ್ಯಾ, ಏನು ಮಾಡ್ತಾ ಇದೆಯಾ ಸರ್, ಹಿಂಗಾಗಿದೆ ಸರ್, ಈ ಥರ ಆಗ್ಬಿಟ್ಟಿದೆ, ತೊಂದರೆ ಆಗ್ಬಿಟ್ಟಿದೆ ನನಗೆ, ಅವರು ನಾನು ಸಹಾಯ ಹೆಲ್ಪ್ ಮಾಡ್ತೀನಿ ಹೋಗು ಅಂತೇಳಿ ಅವ್ರು ತಕ್ಷಣ ನಾನು ಎಲ್ಲಿ ಬೇಕು ಅಂತ ಕೇಳ್ತಾರೆ. ಸರ್ ತುಮಕೂರು, Mandya, ಅಲ್ಲ ಬೇರೆ ಕಡೆ ಕೊಡಿ ಸರ್, ಹತ್ರಕ್ಕೆ ಊರಿಗೆ ಹತ್ರ ಆದ್ರೆ ಸಾಕು, ಅಲ್ಲಿ ಬೇಸಾಯ ಮಾಡ್ಕೊಂಡು ನನ್ನ ಮನೆಯನ್ನು ನೋಡ್ಕೊಂಡು ಹೋಗ್ತೀನಿ ಅಂತ. ಅವ್ರು ನನಗೆ RR ನಗರಕ್ಕೆ CMC.